ಹೋಟೆಲ್ನಲ್ಲಿ ಮಾಡುವಂಥ ಬಿಸಿಬೇಳೆ ಬಾತ್ ಮಾಡೋಣ ಬನ್ನಿ. ಒಂದು ಬಟ್ಲು ತೊಗರಿಬೇಳೆ ಹಾಕಿ, ಒಂದು ಅರ್ಧ ಬಟ್ಲು ಕಡಲೆಬೇಳೆ ಹಾಕಿ, ಒಂದು ಅರ್ಧ ಬಟ್ಲು ಹೆಸರುಬೇಳೆ ಹಾಕಿ, ಒಂದು ಅರ್ಧ ಬಟ್ಲು ಬಾಸುಮತಿ ರೈಸ್ ಹಾಕಿ, ಅಕ್ಕಿ ಹಾಕಿ, ಜೀರಾ ಅಕ್ಕಿ ಹಾಕಿ ಎಲ್ಲ ಮಿಕ್ಸ್ ಮಾಡಿ ತೊಳೆದು ಅಕ್ಕಿ ತೊಳೆದು ಅಕ್ಕಿ ತೊಗೊಂಡ್ರೆ ಬಟ್ಲಿಂದ ಒಂದು ಹತ್ತು ಬಟ್ಲು ನೀರು ಹಾಕಿ, ಒಂದೆರಡು ಟೊಮೆಟೊ ಹೋಳು ಹಾಕಿ ಕುಕ್ಕರ್ನಲ್ಲಿ ಕುದಿಯಲು ಇಡಿ. ಬೇಳೆಗೆ ಹಾಕುವಂಥ ಮಸಾಲ ಪೌಡ್ರ್ ಮಾಡೋಣ ಬನ್ನಿ ಮನೆಯಲ್ಲಿ. ಒಂದು ಅರ್ಧ ಬಟ್ಲು ತೊಗರಿ ತೊಗರಿಬೇಳೆ ಹಾಕಿ, ಒಂದು ಅರ್ಧ ಬಟ್ಲು ಕಡಲೆಬೇಳೆ ಹಾಕಿ, ಒಂದು ಅರ್ಧ ಬಟ್ಲು ಹೆಸರುಬೇಳೆ ಹಾಕಿ, ಒಂದು ಅರ್ಧ ಬಟ್ಲು ಉದ್ದಿನಬೇಳೆ ಹಾಕಿ, ಒಂದು ಸ್ಪೂನ್ ಜೀರಿಗೆ ಹಾಕಿ, ಬೇಳೆ ಕೆಂಪಾಗೋ ತನಕ ಹುರಿದು ಬೇಳೆಗಳು. ಒಂದು ಸ್ಪೂನ್ ಹೊಮೇಜ್ ಹಾಕಿ, ಒಂದು ಸ್ವಲ್ಪ ಮೆಣಸು ಹಾಕಿ, ಒಂದು ಸ್ವಲ್ಪ ದಾಲ್ಚಿನ್ನಿ ಹಾಕಿ, ಒಂದು ಸ್ವಲ್ಪ ಲವಂಗ ಹಾಕಿ, ಒಂದು ನಾಲ್ಕರಿಂದ ಐದು ಲವಂಗ ಹಾಕಿ, ಒಂದು ಸ್ವಲ್ಪ ಹಿಂಗೆ ಹಾಕಿ ಕೆಂಪಾಗೋ ತನಕ ಹುರಿರಿ. ಇದು ಒಂದು ನಾಲ್ಕರಿಂದ ಐದು ಒಣ ಮೆಣಸಿನ್ಕಾಯಿ ಹಾಕಿ, ಇವು ಬ್ಯಾಳೆಗಳು ಕೆಂಪಾಗೋ ತನಕ ಹುರಿರಿ. ಕೆಂಪಾಗೋ ತನಕ ಹುರಿದ್ರೆ ಇದು ತಿಂಗ್ಳಾನ್ಗಟ್ಲೆ ಇಟ್ಟರು ಹಾಳಾಗೋಲ್ಲ ಪುಡಿ. ಇದು ಬಿಸಿಬೇಳೆಬಾತ್ ಪೌಡ್ರ ನಿಮ್ಗೆ ಬೇಕಂದಾಗ ಬಿಸಿಬೇಳೆಬಾತ್ ಮಾಡ್ಕೊಬೋದು, ಮಾಡಿ ಇಟ್ಕೊಳ್ಳಿ. ಇದು ತಿಂಗ್ಳಾನ್ಗಟ್ಲೆನೂ ಏನೂ ಆಗಲ್ಲ. ಹಸಿ ವಾಸನೆ ಹೋಗೋ ತನಕ ಹುರಿರಿ. ಒಂದು ಸ್ವಲ್ಪ ಅರಿಶಿನ ಹಾಕಿ, ಮನೆಯಲ್ಲೇ ಮಾಡಿರುವಂಥ ಬಿಸಿಬೇಳೆ ಪೌಡ್ರ್ ಹಾಕಿ, ಬಿಸಿಬೇಳೆ ಬಾತ್ ಪೌಡ್ರ್ ಹಾಕಿ, ಬಿಸಿಬೇಳೆ ಬಾತ್ ಪೌಡ್ರ್ ಹಾಕಿ, ಒಂದು ಎರಡರಿಂದ ಮೂರು ಚಮಚ ಬಿಸಿಬೇಳೆ ಬಾತ್ ಪೌಡ್ರ್ ಹಾಕಿ, ಒಂದು ಸ್ವಲ್ಪ ಜೀರಿಗೆ ಹಾಕಿ, ಒಂದು ಸ್ವಲ್ಪ ಕರಿಬೇವು ಹಾಕಿ, ಸಣ್ಣಗೆ ಹೆಚ್ಚಿರುವ ಒಂದು ಈರುಳ್ಳಿ ಹಾಕಿ, ಸಣ್ಣಗೆ ಹೆಚ್ಚಿರುವ ಒಂದು ಕ್ಯಾರೆಟ್ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಬಿಸಿಬೇಳೆ ಭಾತದ ಅನ್ನ ಬಿಸಿಬೇಳೆ ಭಾತು ಒಗ್ಗರಣೆ ಮಾಡೋಣ ಬನ್ನಿ. ಎರಡು ಸ್ಪೂನ್ ಎಣ್ಣೆ ಹಾಕಿ, ಒಂದು ಸ್ಪೂನ್ ತುಪ್ಪ ಹಾಕಿ, ಸ್ವಲ್ಪ ಸಾಸಿವೆ ಹಾಕಿ, ಈ ಪೌಡ್ರ್ ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ. ಬೇಳೆ ಅನ್ನ ಕುದಿಸಿರುವಂಥ ಎಲ್ಲ ಮಿಕ್ಸ್ ಮಾಡಿರುವಂಥ ಬಿಸಿಬೇಳೆ ಭಾತ್ ರೆಡಿಯಾಗಿದೆ ನೋಡಿ. ತುಪ್ಪ ಹಾಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಬಿಸಿಬೇಳೆ ಭಾತ್ ರೆಡಿ. ಮಕ್ಕಳಿಗೆ ಟಿಫಿನ್ಗೂ ಮಾಡ್ಬೋದು ಇದು. ಒಂದು ಸಲ ಮಾಡಿ ಟೇಸ್ಟ್ ಮಾಡಿ. ರುಚಿಕರವಾದ ಬಿಸಿಬೇಳೆ ಭಾತ್ ರೆಡಿಯಾಗಿದೆ ನೋಡಿ. ಮಧ್ಯಾಹ್ನ ಊಟಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ.